Parappana Agrahara ಜೈಲಲ್ಲಿ ರಾಜಾತಿಥ್ಯ ಕೇಸ್ ಹಿನ್ನೆಲೆಯಲ್ಲಿ ಬಳ್ಳಾರಿಗೆ ದರ್ಶನ್ನ ಶಿಫ್ಟ್ ಮಾಡಲಾಗಿದೆ. ಹಾಗಾದ್ರೆ ದರ್ಶನ್ಗೆ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಕೇಸಲ್ಲಿ ಆಗಿದ್ದೇನು? ಇದು News18 ನ ಬಿಗ್ ಎಕ್ಸ್ಕ್ಲೂಸಿವ್. ಇಲ್ಲಿ darshan ರೌಡಿ ಶೀಟರ್ಗಳ ಜೊತೆಯಲ್ಲಿ ಕೂತ್ಕೊಂಡು ಆರಾಮಾಗಿ ಸಿಗರೇಟ್ ಸೇದ್ತಾ, ಕೈಯಲ್ಲಿ ಕಾಫಿ ಮಗ್ಗನ್ನ ಹಿಡ್ಕೊಂಡು ಕಾಫಿ ಸವಿತಾ ವರಾಂಡದಲ್ಲಿ ಕೂತಿದ್ರಲ್ಲ, ಪ್ಲಾಸ್ಟಿಕ್ ಚೇರ್ ಇತ್ತು, ಚಿಪಾಯಿತ್ತು, ಇದಕ್ಕೆಲ್ಲ ಅವಕಾಶ ಯಾರು ಮಾಡಿಕೊಟ್ರು ಅಂತ ಹೇಳಿ ಬಳ್ಳಾರಿಗೆ ಶಿಫ್ಟ್ ಮಾಡಲಾಗಿದೆ. ಇಲ್ಲಿ darshan ಮಾತ್ರ ಈ ಕೇಸಲ್ಲಿ ತನಿಖೆಗೆ ಒಳಪಟ್ರ? ಹಾಗಾದ್ರೆ darshan ಮೇಲೆ ಫೋಕಸ್ ಮಾಡಿ ಪೊಲೀಸರು ತನಿಖೆ ಮಾಡಿದ್ರ? ರಾಜಾತಿಥ್ಯ ತನಗೆ ಕೊಟ್ಟಿದ್ದು ವಿಲ್ಸನ್ ಗಾರ್ಡನ್ ನಾಗ, ದರ್ಶನ್ನೇ ವಿಚಾರಣೆ ಸಂದರ್ಭದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಹಾಗಾದ್ರೆ ಈತ ಪೊಲೀಸರ ಕಣ್ಣಿಗೆ ಕಾಣಿಸ್ಲಿಲ್ವಾ? ಪರಪ್ಪನ ಅಗ್ರಹಾರ ಜೈಲಿನ ಅಧಿಕಾರಿಗಳಿಗೆ ನಾಗ ಕಾಣಿಸ್ತಾ ಇಲ್ವಾ? darshan and gang ಮಾತ್ರ ಬೇರೆ ಜೈಲುಗಳಿಗೆ ಶಿಫ್ಟ್ ಆಗಿದ್ದಾರೆ, ಇನ್ ಕೆಲವರು ಬಾಕಿ ಇದ್ದಾರೆ, ಶೀಘ್ರದಲ್ಲೇ ಅವರು ಶಿಫ್ಟ್ ಆಗ್ತಾರೆ. ನಾಗನನ್ನ ಯಾಕೆ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ಲಿಲ್ಲ? ನಾಗನ ಪಟಾಲಂ ಮೇಲೆ ಯಾಕೆ ಕ್ರಮ ಆಗಿಲ್ಲ ಅಂತ ಹೇಳಿ ಸಹಜವಾಗಿ ಇಲ್ಲೊಂದು ಪ್ರಶ್ನೆ ಉದ್ಭವವಾಗುತ್ತೆ. ಸೊ darshan ವಿಚಾರಣೆ ಸಂದರ್ಭದಲ್ಲಿ ಹೇಳಿದ್ದು, ನಾನಲ್ಲಿದ್ದೆ, ಇಲ್ಲಿ ಬನ್ನಿ ಅಂತ ಕರೆದ್ರು, ಅಲ್ಲಿ ಹೋದೆ, ಕಾಫಿ ಕುಡಿತೀರಾ ಕೇಳಿದ್ರು, ನಂಗೆ ಗಂಟ್ಲು ಸರಿಲಿಲ್ಲ, ಬಿಸಿ ನೀರು ಬೇಕು ಅಂತ ಕೇಳಿದೆ, ಸೊ ಅವ್ರು ತರಿಸ್ಕೊಟ್ರು, ಸೊ ಇದ್ರಲ್ಲಿ ನಂದೇನು ತಪ್ಪಿಲ್ಲ ಅಂತ ಹೇಳಿದ್ರು. ಇಷ್ಟಾದ್ರೂ ಪೊಲೀಸರು ನಾಗನನ್ನ ಯಾಕೆ ವಿಚಾರಣೆಗೆ ಒಳಪಡಿಸ್ಲಿಲ್ಲ, ದರ್ಶನ್ನ ಮಾತ್ರ ಯಾಕೆ ಫೋಕಸ್ ಮಾಡಿದ್ರು ಅನ್ನೋದು ಈಗ ಎದ್ದಿರುವಂತ ಪ್ರಶ್ನೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ reporter Manju Arya. Once again Manju, ಇಲ್ಲಿ ಸಹಜವಾಗಿ ಸಾರ್ವಜನಿಕ ವಲಯದಲ್ಲೂ ಈ ಪ್ರಶ್ನೆ ಉದ್ಭವವಾಗಿದೆ, ಬರೀ ದರ್ಶನ್ಗೆ ಮಾತ್ರ ಯಾಕೆ ಶಿಕ್ಷೆ, ಉಳಿದವರಲ್ಲಿ ಕೂತಿದ್ರಲ್ಲ ಅವ್ರಿಗೆ ಯಾಕೆ ಶಿಕ್ಷೆ ಇಲ್ಲ ಅಂತ ಹೇಳಿ. ಸೊ ನಾಗನ್ ಮೇಲೆ ಶಿಕ್ಷೆ ಆಗುತ್ತಾ?
ಎಸ್, ಖಂಡಿತವಾಗ್ಲೂ ಶರ್ಮಿತಾ, ಯಾಕಂದ್ರೆ ಒಂದು ಕಡೆ ರಾಜಾತಿಥ್ಯವನ್ನು ಪಡೆದಂತಹ ಆರೋಪದಲ್ಲಿ ನಟ darshan ಸೇರಿದಂತೆ ಕೊಲೆ ಪ್ರಕರಣದಲ್ಲಿದ್ದಂತಹ 17 ಜನ ಆರೋಪಿಗಳನ್ನು ಕೂಡ ಅಷ್ಟೇ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡೋದಕ್ಕೆ ಈಗಾಗಲೇ ಒಂದು ಆದೇಶವನ್ನು ಕೂಡ ಅಷ್ಟೇ ಕೋರ್ಟ್ನಿಂದ ಪಡ್ಕೊಂಡಿದ್ರು. ಇದಾದಂತ ಬಳಿಕ ನಾಗನನ್ನ ಯಾಕೆ ಅಂದ್ರೆ ಆತನ ಟೀಮ್ನ ಯಾಕೆ ಶಿಫ್ಟ್ ಮಾಡ್ತಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದಂಥ ಟೈಮ್ನಲ್ಲಿ ಅಧಿಕಾರಿಗಳಿಗೆ ಹೇಳ್ತಿರುವಂತಹದ್ದು, ಸದ್ಯಕ್ಕೆ ನಾಗ ಸೇರಿದಂತೆ ಸುಮಾರು 20 ಜನ ರೌಡಿ ಶೀಟರ್ಗಳ ಮೇಲೆ ಕೋಕಾ ಕಾಯ್ದೆಯಲ್ಲಿ ಏನ್ ಬಂಧನ ಆಗಿದ್ರು, ಆ 20 ಜನರನ್ನು ಕೂಡ ಅಷ್ಟೇ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡೋದಕ್ಕೆ ಈಗಾಗಲೇ ಕೋರ್ಟ್ನ ಅನುಮತಿಯನ್ನ ಕೂಡ ಕೋರಿದ್ವಿ. ಬಹುತೇಕ ಒಂದೆರಡು ದಿನದಲ್ಲಿ ಅನುಮತಿ ಬರುತ್ತೆ. ಅನುಮತಿ ಬಂದಂತ ತಕ್ಷಣ ನಾಗ ಮತ್ತು ಆತನ ಪಟಾಲಂ ಎಲ್ಲರನ್ನೂ ಕೂಡ ಅಷ್ಟೇ ಬೇರೆ ಬೇರೆ ಜೈಲ್ಗೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಅನುಮತಿ ಇನ್ನೂ ಕೂಡ ಸಿಕ್ಕಿಲ್ಲ. ಯಾಕಂದ್ರೆ ನಟ ದರ್ಶನ್ಗೆ ಬೇರೆ ಜೈಲ್ಗೆ ಶಿಫ್ಟ್ ಮಾಡೋಕೆ ಅನುಮತಿ ಕೋರಿದಂತಹ ನೆಕ್ಸ್ಟ್ ಡೇನೆ ನಾಗ ಅಂಡ್ ಟೀಮ್ ನನ್ನು ಕೂಡ ಅಷ್ಟೇ ಬೇರೆ ಬೇರೆ ಜೈಲ್ಗಳಿಗೆ ಕಳಿಸೋದಕ್ಕೆ ಒಂದು ಅನುಮತಿಯನ್ನು ಕೂಡ ಕೋರಿದ್ದಾರೆ. ಆದ್ರೆ ಬಹುತೇಕ ಇವತ್ತು ಸಂಜೆ ಒಳಗಾಗಿ ಬರುವಂತ ನಿರೀಕ್ಷೆ ಇದೆ ಅನ್ನುವಂತ ಮಾತನ್ನ ಅಧಿಕಾರಿಗಳು ಹೇಳ್ತಿದ್ರೆ, ಒಂದ್ ವೇಳೆ ಇವತ್ತು ಸಂಜೆ ಆಗಿಲ್ಲ ಅಂದಂತ ಸಂದರ್ಭದಲ್ಲಿ ನಾಳೆ ಆರ್ಡರ್ಸ್ ಬರುತ್ತೆ. ಆರ್ಡರ್ಸ್ ಬಂದಂತಹ ಮರುಕ್ಷಣವೇ ನಾಗ ಅಂಡ್ ಗ್ಯಾಂಗ್ ನ 20 ಜನ ರೌಡಿ ಶೀಟರ್ಸ್ ಏನಿದ್ದಾರೆ, ಆ 20 ಜನರನ್ನು ಕೂಡ ಅಷ್ಟೇ ಬೇರೆ ಬೇರೆ ಜೈಲ್ಗೆ ಶಿಫ್ಟ್ ಮಾಡ್ತೀವಿ. ಯಾವ ಯಾವ ಜೈಲ್ಗೆ ಶಿಫ್ಟ್ ಮಾಡೋದು ಅನ್ನುವಂಥದ್ರ ಬಗ್ಗೆ ಆರ್ಡರ್ ಬಂದಂತ ಬಳಿಕ ನಾವು ಚರ್ಚೆಯನ್ನ ಮಾಡಿ ಅವರನ್ನೆಲ್ಲರನ್ನು ಕೂಡ ಅಷ್ಟೇ ಶಿಫ್ಟ್ ಮಾಡ್ತೀವಿ ಅನ್ನುವಂಥ ಮಾತನ್ನ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಶರ್ಮಿತಾ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.